Dakshina Kannada ಜಿಲ್ಲಾ ದಾರ್ಮಿಸ್ ಅಸೋಸಿಯೇಷನ್ ವತಿಯಿಂದ ಅಕ್ಟೋಬರ್ 21 ಪಾಣೆಮಂಗಳೂರು ಅಕ್ಕರಂಗಡಿ ಎಚ್ಎಚ್ ಕನ್ವೆನ್ಷನ್ ಸೆಂಟರ್ನಲ್ಲಿ ಅನುಸ್ಮರಣಾ ಸಮ್ಮೇಳನ ಹಾಗೂ ಪ್ರಚಾರ ಸಭೆ ನಡೆಯಲಿದೆ ಎಂದು ದಕ್ಷಿಣ ಕನ್ನಡ ಜಿಲ್ಲಾ ಸಮಸ್ತದ ಕಾರ್ಯದರ್ಶಿ ಕೆಐ ಅಬ್ದುಲ್ ಖಾದಿರ್ ದಾರ್ಮಿ ಹೇಳಿದರು. ಅವರು ಬಿಸಿ ರೋಡಿನ ಪ್ರೆಸ್ ಕ್ಲಬ್ನಲ್ಲಿ ಕರೆದ ಪತ್ರಿಕಾಗೋಷ್ಠಿಯಲ್ಲಿ ಈ ಕುರಿತು ಮಾಹಿತಿ ನೀಡಿದರು.
ಸಮಸ್ತ ಕೇರಳ ಜಮಿಯತುಲ್ ಉಲಮಾ ಇದರ 100ನೇ ವಾರ್ಷಿಕ ಮುಂದಿನ ಫೆಬ್ರವರಿ 4ರಿಂದ 8ರ ತನಕ ಕಾಸರಗೋಡಿನ ಕುಣಿಯ ಎಂಬಲ್ಲಿ ನಡೆಯಲಿದ್ದು, ಅದರ ಪ್ರಚಾರಾರ್ಥ ಹಾಗೂ ದಕ್ಷಿಣ ಕನ್ನಡ ಜಿಲ್ಲಾ ದಾರಿಮೀಸ್ ಅಸೋಸಿಯೇಷನ್ ಈ ಸಮಿತಿಯ 24ನೇ ವಾರ್ಷಿಕ ಆಚರಣೆ, ಇದರ ಪ್ರಯುಕ್ತ ಒಂದು ಮಹಾ ಸಮ್ಮೇಳನ ನಡೆಯಲಿಕ್ಕಿದೆ. ಇದೇ 21 ತಾರೀಕಿನಂದು ಮಂಗಳವಾರ ಬೆಳಿಗ್ಗೆ 9 ಗಂಟೆಯಿಂದ ಮಧ್ಯಾಹ್ನ 1 ಗಂಟೆ ತನಕ ಸಮಸ್ತದ ಅಧ್ಯಕ್ಷರಾದಂತಹ ಸೈಯದ್ ಮೊಹಮ್ಮದ್ ಜಿಫ್ರಿ ಮುತ್ತುಕೋಯ ತಂಗಳ್ ಸೈಯದುಲ್ ಉಲಮಾರವರ ನೇತೃತ್ವದಲ್ಲಿ ಈ ಸಂದರ್ಭದಲ್ಲಿ ಹಲವು ಉಲಮಾಗಳು, ಉಮರಾಗಳು, ವಿವಿಧ ಧಾರ್ಮಿಕ ಸಾಮಾಜಿಕ ಸಂಘಟನೆಗಳ ಕಾರ್ಯಕರ್ತರು, ನೇತಾರರು ಕೂಡ ಭಾಗವಹಿಸಲಿದ್ದಾರೆ. ತಾವು ಕೂಡ ಸಂಭ್ರಮಕ್ಕೆ ಭಾಗವಹಿಸಬೇಕಾಗಿಯೂ ಸಾರ್ವಜನಿಕರೆಲ್ಲರೂ ಕೂಡ ಸಂಭ್ರಮಕ್ಕೆ ಭಾಗವಹಿಸಿ ಅದನ್ನು ಯಶಸ್ವಿಗೊಳಿಸಬೇಕಾಗಿದೆ.
ಸಲಾಂ ನಂದಿ ಇದರ 50ನೇ ವಾರ್ಷಿಕದ ಅಂಗವಾಗಿ ಇದೇ ಬರುವ ಅಕ್ಟೋಬರ್ 21ನೇ ತಾರೀಕಿನಂದು ಅಕ್ಕರಂಗಡಿ ಎಚ್ಎಚ್ ಹಾಲಿನಲ್ಲಿ ಒಂದು ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಬೆಳಿಗ್ಗೆ 9:30 ಗಂಟೆಗೆ ಮೌಲೂದು ಪಾರಾಯಣ, ತದನಂತರ ಬಹುಮಾನ್ಯರಾದ ಸಮಸ್ತ ಕೇರಳ ಜಮಿಯತ್ ಉಲಮಾ ಇದರ ಅಧ್ಯಕ್ಷರಾದಂತಹ ಬಹು ಸೈಯದುಲ್ ಉಲಮಾರ ನೇತೃತ್ವದಲ್ಲಿ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಜಾಮಿಯಾ ದಾರುಸ್ಸಲಾಮಿನ ಬಹುಮಾನ್ಯರಾದ ಎ ವಿ ಉಸ್ತಾದರು ಅನುಸ್ಮರಣ ಪ್ರಭಾಷಣ ಮಾಡಲಿದ್ದು, ಅದೇ ರೀತಿ ಸಮಸ್ತ ಕೇರಳ ಜಮಿಯತ್ ಉಲಮಾ ಕೇಂದ್ರ ಮುಷಾವರ ಸದಸ್ಯರಾದಂತಹ ಶೇಖುನಾ ಬಂಪ್ರಾನ್ ಉಸ್ತಾದ್, ಶೇಖುನಾ ತೋಲಾರ್ ಉಸ್ಮಾನ್ ಫೈಜ್ ಉಸ್ತಾದ್ ಅವರು ಕಾರ್ಯಕ್ರಮದಲ್ಲಿ ಸಂದೇಶ ಭಾಷಣವನ್ನು ಮಾಡಲಿದ್ದಾರೆ. ಬಹುಮಾನ್ಯರಾದ ಸಮಸ್ತ ಕೇರಳ ಜಮಿಯತ್ ಉಲಮಾ ಕರ್ನಾಟಕದ ಕೋಶಾಧಿಕಾರಿಯಂತಹ ಬಹು ಸೈಯದ್ ಜೈನುಲ್ ಆಬಿದೀನ್ ಜಿಫ್ರಿ ತಂಗಳವರು ಪ್ರಾರ್ಥನೆಗೆ ನೇತೃತ್ವ ನೀಡಲಿದ್ದಾರೆ. ಜಿಲ್ಲಾ ದಾರಿಮೀಸ್ ಅಧ್ಯಕ್ಷರಾದ ಬಹು ಕೆ ಬಿ ಅಬ್ದುಲ್ ಖಾದರ್ ದಾರಿಮಿ ಉಸ್ತಾದ್ ಅವರು ಅಧ್ಯಕ್ಷತೆ ವಹಿಸಲಿದ್ದು, ಸ್ವಾಗತವನ್ನು ಸ್ವಾಗತ ಸಮಿತಿ ಕನ್ವೀನರ್ ಕೆ ಎಂ ಕಾಸಿಂ ದಾರಿಮಿ ಹಾಗೂ ಕಾರ್ಯಕ್ರಮದಲ್ಲಿ ಸ್ವಾಗತ ಸಮಿತಿಯ ವರ್ಕಿಂಗ್ ಕಾರ್ಯದರ್ಶಿಯಾದಂತಹ ಜುಬೈರ್ ದಾರಿಮಿ, ಅದೇ ರೀತಿ ಸ್ವಾಗತ ಸಮಿತಿಯ ಕೋಶಾಧಿಕಾರಿಯಂತ ಬಹುಮಾನ್ಯರಾದ ಹೈದರ್ ದಾರಿಮಿ ಮುಂತಾದ ಉಲಮಾ ನೇತಾರರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. ಸಾರ್ವಜನಿಕರೆಲ್ಲರೂ ಪ್ರಸ್ತುತ ಕಾರ್ಯಕ್ರಮದಲ್ಲಿ ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ.